ಹಾಯ್, ನಮಸ್ತೆ ಎಲ್ರಿಗೂ. ಅಜೀರ್ ಕೇಳಿದ್ದೀರಾ? ಅಜೀರ್ ನಮ್ಮ ಸಮುದ್ರದಲ್ಲಿ ಸಿಗುತ್ತಲ್ಲ ಅದು, ಇದಕ್ಕೆ ನಾವು ಅಜೀರ್ ಅಂತ ಹೇಳ್ತೇವೆ. ಇದನ್ನು ಮಾಡ್ಕೊಂಡು ಬರುವ, ಆಯಿತಾ? ಇದರದ್ದು ಪಲ್ಯ ಸುಕ್ಕ ಮಾಡ್ತಾಯಿದ್ದೇನೆ ನಾನಿವತ್ತು, ನಿಮ್ಮ ಜೊತೆನೇ ಶೇರ್ ಮಾಡ್ತಾಯಿದ್ದೇನೆ. ಇದು ನೋಡಿ, ಅಜೀರ್ ನೋಡ್ಲಿಕ್ಕೆ ಸ್ವಲ್ಪ ನವಿಲು ಗರಿ ಕಲರ್ ಥರ ಇದೆ ಲೈಟಾಗಿ. ಇದ್ರದ್ದು ಪಲ್ಯ ಮಾಡ್ತಾರೆ. ಮರುವಾಯಿ ಸುಕ್ಕ ಹೇಳ್ ಕೇಳಿದಿರಲ್ಲ, ಮರುವಾಯಿ ಸುಕ್ಕ ಥರನೇ ಇರುತ್ತೆ. ಮಾಡ್ಕೊಂಡು ಬರುವಲ್ಲ, ಹೇಗೆ ಹೇಗಾಗುತ್ತೆ ಅಂತ ನೋಡುವ. ಓಕೆ, ಬನ್ನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ವ್ಯೂ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ, ವಿಡಿಯೋ ಎಲ್ಲ ವಾಚ್ ಮಾಡಿ, ಲೈಕ್ ಮಾಡಿ. ನಿಮ್ಮದು ಒಂದು ಲೈಕ್ ನಮಗೆ ಮತ್ತೆ ವಿಡಿಯೋ ಮಾಡಬೇಕಂತ ನಮಗೆ ಎನರ್ಜಿ ಬರುತ್ತೆ, ಮೋಟಿವೇಟ್ ಸಿಗುತ್ತೆ ನಮಗೆ. ಓಕೆ, ಬನ್ನಿ ಇದು ಮಾಡ್ಕೊಂಡು ಬರೋ. ಮತ್ತು ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ. Okay, thank you so much.
ಈ ಮಸಾಲೆಗೆ ಕೊತ್ತಂಬರಿ, ಜೀರಿಗೆ, ಮೆಣಸು ಮತ್ತು ತೆಂಗಿನಕಾಯಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಮಾಡಿದೆ ಅಂತ. ಅದಕ್ಕೆ ಚಿಕನ್ ಸುಕ್ಕನೂ ಹಾಕಲಿಕ್ಕಾಗತ್ತೆ, ಮತ್ತು ಹೀಗೆ ನಾನೀಗ ಮಸಾಲೆ ಮಾಡಿದ್ದೆಲ್ಲ ಹಾಗೂ ಮಾಡಲಿಕ್ಕಾಗ ಸ್ವಲ್ಪ ಮಸಾಲೆ ಇದ್ದರೆ ಅದಂದರೆ ಸ್ವಲ್ಪ ಆಗಿರುತ್ತಲ್ಲ, ಸ್ವಲ್ಪ ಮಸಾಲೆ ಹಾಕಿದರೆ ಸ್ವಲ್ಪ ಜಾಸ್ತಿ ಬರುತ್ತೆ ನಮಗೆ. ಗಂಜಿಗೆ ಯೂಸ್ ಮಾಡ್ಬೋದು, ಅನ್ನಕ್ಕೂ ಯೂಸ್ ಮಾಡ್ಬೋದು. ನೋಡಿ, ತುಂಬ ಟೇಸ್ಟ್, ಪರಿಮಳ ಅಂತೂ ತುಂಬ ಟೇಸ್ಟಿಯಾಗಿದೆ. ಪರಿಮಳ ಕೇಳ್ಬೇಕಾದ್ರೆ ತಿನ್ನುವ ತಿನ್ನುವ ಅಂತಾಗತ್ತೆ. ನೋಡು ಒಂಚೂರು ಟೇಸ್ಟ್ ನೋಡುವಲ್ಲ, ನಿಮಗೂ ಹೇಳ್ತೇನೆ ನಾನು ಹೇಗಾಗಿದೆ ಅಂತ. ಮರುವಾಯಿ ಸುಕ್ಕಕ್ಕಿಂತಲೂ ತುಂಬ ಟೇಸ್ಟಿಯಾಗಿದೆ ನೋಡಿ, ನೀವು ಟ್ರೈ ಮಾಡಿ. ಮಾರ್ಕೆಟಲ್ಲಿ ಸಿಗ್ತಿದ್ದು ಹಾಗೆ ನಾವು ಟ್ರೈ ಮಾಡಿದ್ವಿ, ನಿಮ್ಮ ಜೊತೆನೇ ಶೇರ್ ಮಾಡಿದ್ದೇವೆ. ಒನ್ಸ್ ಅಗೇನ್ ಯಾರೆಲ್ಲ ಹೊಸದಾಗಿ ನನ್ನ videos ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. Thank you for watching. Next ವೀಡಿಯೋದಲ್ಲಿ ಸಿಗುವ. Bye, take care.